ಅದು ಹೀರೆಕಾಯಿ ಬಳ್ಳಿ ರೀ, ಇದು ಚೌಳಿಕಾಯಿ, ಇದು ಮೆಣಸಿನ್ಕಾಯಿ. ಆಮೇಲೆ ಜೋಳ ಏನೋ ಹಾಕ್ಯಾರ್ರಿ ಈ ಕಡೆ ಮೆಣಸಿನ್ಕಾಯಿ. ಸೊ ಈ ಕಡೆ ನೋಡ್ರಿ ಬೆಂಡೆಕಾಯಿ, ಆಮೇಲೆ ಮೂಲಂಗಿ. ನಮ್ಮಪ್ಪ ನೋಡ್ರಿ ಆ ಕಡೆ ಕಿಟಕಿ ಹತ್ರ ಕುಂತಿದಾರ. ಅವ್ರು ನಮಗ ನೋಡಾಕತ್ಬಿಟ್ಟಾರ್ರಿ, ಎಲ್ಲಿ ನಾವು ಹೋಗ್ತೇವೆ ಏನ ಬಿಟ್ಕೊಟ್ಟು ಅವ್ರಿಗೆ ಅಂತಂದು. ಸೊ ನಮಗಂತ್ರ ಸಿಕ್ಕಾಪಟ್ಟೆ ಅವ್ರ ಸಲುವಾಗಿ ಅಳ್ಬೇಕು ನಗ್ಬೇಕು ಆ ಥರ ಆಗಿತ್ತು. ಈಗ ಚೆಕಪ್ ಮಾಡಾಕತ್ತಾರ್ರಿ ಅವ್ರಿಗೆ. ಕಣ್ಣಾಗ ಒಂದು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಅವ್ರು ಅದೇನೋ ಪರಿ ಬರ್ತೈತಲ್ರಿ ಕಣ್ಣಾಗ, ಆ ಥರ ಅದು ಎಣ್ಣೆ ಬಿಟ್ರೆ ಅದೇನೋ ಬರ್ತೈತಂತ್ರಿ. ಸೊ ಅದ್ರದ್ದು ಬೋರ್ಡ್ ನೋಡ್ರಿ ಇದು ಈ ದವಾಖಾನಿದು. ಯಪ್ಪ, ಇದನ್ನ ಹುಡುಕ್ಯಂತ ಬರೋ ಮಟ ಅಂದ್ರೆ ನಮ್ಗೆ ಸಾಕು ಸಾಕಾಗಿ ಹೋತ್ರಿ ಇವತ್ತು. ಅಷ್ಟೊತ್ತಿಗೆ ಅಂದ್ರೆ ನಮ್ಮ ಮನೆಯವ್ರು ನಾನು ಕರ್ಕೊಂಡು ಹೋಗಾಕಂತಂದು ಬಂದಿದ್ರು ರೀ ಅವರು. ಸೊ ಕರ್ಕೊಂಡು ಬಂದು ಒಳಗಡೆ ಇಲ್ಲೇ ಕುತ್ಕೊಳಕಂತಂದು ಹೇಳಿದ್ರು ರೀ. ಯಾಕೋ ಒಂದು ಸ್ವಲ್ಪ ಅದು ಒಂದು ಚಲೋ ಆಗೈತೆ ರೀ, ಇಲ್ಲ ಕುತ್ಕೋರಿ ಅಂತಂದು ಹೇಳಿದ್ರು ರೀ. ಯಾಕೆ ಡಾಕ್ಟ್ರ್ ರಾತ್ರಿ ಟೈಮ್ದಾಗ ಇರಂಗಿಲ್ಲ ಅಲ್ರಿ, ನಡಿತೈತಂತ್ರಿ ನಾವು ಒಳಗಿದ್ರೆ. ಮತ್ತು ನಮ್ಮ ಅಮ್ಮಾಗ ಹೇಳಿದ್ವಿ ರೀ, ಇಲ್ಲೇ ಇದ್ದು ಬಿಡುವ ಹಂಗಾರ ಮತ್ತು ನಡಿತೈತಂದ್ರೆ ಮತ್ತು ನಾವು ಹೋಗ್ಬಿಡ್ತೇವೆ, ನಾ ಬತ್ತು ಕೆಲಸ ಮುಗಿಸ್ಕೊಂಡು ಮತ್ತು ನಾಳೆ ಬರ್ತೇನೆ ಅಂತಂದು ನಾನು ಬಿಟ್ಕೊಟ್ಟು ಬಂದೆ ರೀ. ನಮ್ಮಪ್ಪ ನೋಡ್ರಿ ಇಲ್ಲಿ ಕುಂತಾರ, ಅದು ಪೇಪರ್ ಹಿಡ್ಕೊಂಡು ಅವರು ಭಾಳ ಅಂದ್ರೆ ಭಾಳ ಚಿಂತೆ ಮಾಡಾಕತ್ತಾರ ರೀ. ನೋಡ್ರಿ ಎಷ್ಟು ವಯಸ್ಸಾದರೂ ಕೂಡ ಒಬ್ಬೊಬ್ರು ಬಂದಿದ್ದಾರೆ ರೀ. ಇನ್ನೂ ನಮ್ಮ ಅಪ್ಪನ ಚಲೋ, ಇನ್ನು ನಾವಿಬ್ರು ಅದೇವ್ರಿ ಕಾಯಕಂತಂದು. ಸೊ ಅಷ್ಟಿದ್ರು ನಮ್ಮ ಅಪ್ಪ ಅಷ್ಟು ಹೆದ್ರಾಕತ್ತಾರ ರೀ. ಈಗ ಒಬ್ಬರು ಮೇಡಮ್ ಅವ್ರಿಗೆ ಕಣ್ಣಾಗ ಒಂದು ಸ್ವಲ್ಪ ಏನೇನ ಔಷಧಿ ಏನೋ ಹಾಕಿ ನೋಡಾಕತ್ತಿದ್ರು ಅವ್ರಿಗೆ. ನೋಡಿ ಆಮೇಲೆ ಪೇಪರ್ನ್ಯಾಗ ಬರ್ಯಾಕತ್ತಿದ್ರು ರೀ. ಸೊ ಟಾರ್ಚ್ ಎಲ್ಲ ಹಿಡಿದು ನೋಡಾಕತ್ತಾರ ರೀ ಅವರು. ಒಬ್ಬೊಬ್ಬರಿಗೆ ಭಾಳ ಅಂದ್ರೆ ಭಾಳ ಅದು ಒದ್ರಾಡ್ಕೊಳಕತ್ತಿದ್ರು ಅವರು. ಯಾಕಂದ್ರೆ ಒಬ್ಬೊಬ್ರ ಕಣ್ಣಾಗ ಹೆಂಗೆ ಆಗತ್ತೈತ್ರಿ, ನೀರು ಬರಾಕತ್ತಿದ್ವು. ಆಮೇಲೆ ಒಬ್ಬೊಬ್ರ ಕಣ್ಣು ತೆಗ್ಯಾಕತ್ತಿರ್ಲಿಲ್ಲ. ಸೊ ಒಂದು ಕಡೆ ಡಾಕ್ಟ್ರ್ ಚೆಕ್ ಮಾಡಾಕತ್ತಿದ್ದಾರೆ ರೀ, ಮೂರು ಮೂರು ಜನಕ್ಕೆ ಕರೆಸಿ ಒಬ್ಬೊಬ್ಬರಿಗೆ ಇವರು ಮೇಡಮವ್ರು ನೋಡ್ಕೊಂತ ಬರಾಕತ್ತಾರ ರೀ.
ಅಜ್ಜ ಗದ್ದ ಮೇಲ್ ಮಾಡ್ರಿ, ನನ್ ಕಿವಿ ನೋಡ್ತಾ ಇರಿ. ತಡಿ ಸ್ವಲ್ಪ ಕೆಳಗ್ ನೋಡ್ರಿ, ಕೆಳಗ್.
ಈಗ
ಕಾಣಿಸ್ತದೆ?
ಬಲ್ಗನ್ ಕಾಣ್ತೈತಿ, ಎಡ್ಗನ್ ಕಾಣ್ತೈತಿ.
ಪೂರ್ತಿ ಕ್ಲಿಯರ್ ಕಾಣ್ತದೆ, ಸ್ವಲ್ಪ ಮಬ್ಬ್ ಕಾಣ್ತದೆ?
ಇಲ್ರಿ, ಇದು ಚೊಕ್ಕ ಕಾಣ್ತೈತಿ, ಇದ ಕಾಣ್ತೈತಿ.
ಸ್ವಚ್ಛ ಕಾಣ್ತದೆ.
ಹ್ಞೂ.
ಇನ್ನೂ ಎಷ್ಟು ಜನ ಇದಾರೆ ನೋಡ್ರಿ, ಚೆಕಪ್ ಮಾಡ್ಕೊಂತ ಬರಾಕತ್ತಾರ್ರಿ ಅವರು. ಸೊ ಬರೋ ತನಕ ಅಂದ್ರೆ ಎಷ್ಟಾಗೈತೆ ಅಂದ್ರೆ 7 ಗಂಟೆ ಏನೋ ಆಗೈತ್ರಿ ಟೈಮ್. ಇಲ್ಲಿ ಒಬ್ರು ಅಜ್ಜಾರ್ ನೋಡ್ರಿ, ಇವ್ರದ್ದು ಏನೋ ನಿನ್ನೆ ಆಗೈತಂತ್ರಿ ಕಣ್ಣಿಂದ ಆಪ್ರೇಷನ್. ಆರಾಮಾಗಿ ಗಡ್ಮಸ್ತ್ ಅಡ್ಡಾಡಕತ್ತಿದ್ರಿ ಅವರು. ಸೊ ಅವ್ರು ನೋಡಿ ಯಪ್ಪ ನಮ್ಮ ಅಪ್ಪಂದು ಯಾವಾಗ ಆಕ್ಕೈತೆ ಏನೋ ಅನ್ನಂಗೆ ಆಗ್ಬಿಟ್ಟಿತ್ರಿ. ಆಮೇಲೆ ಚಹಾ ಬಿಸ್ಕಿಟ್ ಏನೋ ಬಂದಿತ್ರಿ. ಸೊ ಅವರು ಏನೋ ರೊಕ್ಕ ಕೊಟ್ಟು ತೊಗೊಂಡು ಪೇಷಂಟ್ ಕುಡಿಬೇಕ್ರಿ, ಇಲ್ಲಿಕ್ರೆ ಇಲ್ಲ. ಸೊ ಅವರು ಎಲ್ಲ ಹೋಗ್ಯಾರ್ರಿ.
तीन गाड्या
ಯಾಕಂದ್ರೆ ಒಳಗಡೆ ಒಂದು ಸ್ವಲ್ಪ ಸ್ವಲ್ಪ ಜನ ಚೆಕಪ್ ಮಾಡಾಕತ್ತಾರಲ್ರಿ, ಅಲ್ಲಿ ಹೋಗ್ಯಾರ.
तीन गाड्या को
ಉಳ್ಕಿದವರು ಹೆಣ್ಮಕ್ಳು ಆಮೇಲೆ ಅಜ್ಜಾರು ಅದಾರಲ್ರಿ.
सामान करेंगे आजीज करेंगे और चेकअप करेंगे
ಸೊ ಎಲ್ಲರೂ ಕುಂತಿದಾರೆ. ಜಾಸ್ತಿ ಏನು ವಯಸ್ಸಿಲ್ದವ್ರು ಬಂದಿಲ್ರಿ, ಜಾಸ್ತಿ ವಯಸ್ಸಾದವರೇ ಇಲ್ಲಿ ಬಂದಿದಾರ್ರಿ.
क्या करता है क्या
ನಮ್ಮ ಅಪ್ಪನ ವಯಸ್ಸಿನವ್ರು ನೋಡ್ರಿ. ನಮ್ಮಪ್ಪ ಸ್ವಲ್ಪ ಹೋಗಿ ಬಂದು ಚೆಕಪ್ ಮಾಡಿಸ್ಕೊಂಡು ಬಂದು ಚಿಂತೆ ಮಾಡ್ಕೊತ ಕುಂತಿದಾರ್ರಿ. ಅವ್ರ ಚಿಂತೆ ನಮಗಂತೂ ನೋಡಾಕನ ಆಗವಲ್ದ್ರಿ. ಯಪ್ಪ ಯಾವಾಗ ಆಕ್ಕೈತಿ ಏನು ಅನ್ನಂಗೆ ಆಗ್ಬಿಟ್ಟಿತ್ರಿ ಅವ್ರು ಮಾಡೋದು ನೋಡಿ.
ಹೋಗೋಣ.
ಆ ಕಡೆಗೂ ಸುಮ್ಮನೆ ನಾವು ಈ ಕಡೆ ಬಂದು ಕುಂತಿದ್ದೀವಿ ರೀ, ನಾನು ನಮ್ಮ ಮನೆಯವ್ರು ಅವರು <laughs> ವಿಡಿಯೋ ಮಾಡ್ಕೊತ. ಸೊ ಈಗ ಹೊಂಟಾರ ನೋಡ್ರಿ. ಈಗ ಆ ಕಡೆ ಕುಂದ್ರಂದ್ರೆ ಈ ಕಡೆ ಹೋಗೋದು, ಈ ಕಡೆ ಬಂದ್ರೆ ಆ ಕಡೆ ಹೋಗೋದು, ಇದೇ ಥರ ಮಾಡಾಕತ್ತಿದ್ರು ರೀ. ನಮ್ಮಮ್ಮ ಹತ್ರ ತಲೆ ಹೊಡ್ಕೊಳಕತ್ತಿದ್ರು ಅವ್ರ ಸಲುವಾಗಿ. ಸೊ ಅವ್ರು ಕೇಳಂಗಿಲ್ಲ, ಅವ್ರದ್ದು ಒಂದು ಸ್ವಲ್ಪ ಸರಿಯಾಗಿ ಕಿವಿನೂ ಕೇಳ್ಸಂಗಿಲ್ಲ ರೀ.
अबा
ಆಮೇಲೆ ಕಣ್ಣಂತೂ ಒಂದು ಕಣ್ಣಂತೂ ಕಾಣಂಗೇ ಇಲ್ಲ ರೀ.
अबा
ಒಂದು ಕಣ್ಣು ಈ ಹೋದ ಸಲ ಹಾವೇರಾಗ ಆಪ್ರೇಷನ್ ಆಗೈತೆ ಅಂತಂದು ಹೇಳಿದ್ದಿಲ್ಲ ರೀ.
अम्मा तू जा लगा जा
ಸೊ ಅದು ಕಾಣಾಕತ್ತೈತೆ ರೀ. ಇನ್ನೊಂದು ಕಣ್ಣಾಗನ ಭಾಳ ಪರಿ ಬಂದೈತೆ ರೀ. ಸೊ ಆ ಪರಿ ಬಂದಿದ್ದಕ್ಕೆ ಭಾಳ ಇದು ಮಾಡಿ ಅದು ಒಂದು ಸ್ವಲ್ಪ ಕಣ್ಣಾಗ ಕಣ್ಣಿಟ್ಟು ಒಂದೇ ಕಣ್ಣಿಲೆ ನೋಡಿ ಏನಾರ ಅಂಗಡ್ಯಾಗ ಕೊಟ್ರನ ಸಾಮಾನು ಏನೋ ಒಯ್ತಾರೆ ರೀ ಅವರು.
जा रहे ना आगे पड़ देना तक हाँ
ಇಲ್ಲಿಗ್ರ ಯಾರ ತೊಗೊಂಡು ಏನೋ ತೊಗೊಂಡು ಹೋದ್ರೂ ಅವ್ರಿಗೆ ಏನೂ ಗೊತ್ತಾಗಂಗಿಲ್ಲ ರೀ.
एक कैंप के पीछे तीन जने।
ಅದ್ರ ಸಂಬಂಧ ನಮ್ಮಮ್ಮ ಕ್ಯಾಂಪ್ ಇರೋದಕ್ಕೆ ಮತ್ತು ಬರಿಸಿ ಬಂದಿದ್ರಲ್ಲೇ ನೋಡ್ರಿ. ಈ ಅಜ್ಜಾರು ಕೂಡ ಇವ್ರದ್ದು ನಿನ್ನೆ ಆಗೈತಂತ್ರಿ. ಇಲ್ಲೆಲ್ಲ ನೋಡ್ರಿ ಕೃಷ್ಣಂದ ಏನೋ ಒಂದು ಮೂರ್ತಿ ಇಟ್ಟಿದಾರ. ಎಷ್ಟು ಮಸ್ತ್ ಐತೆ ನೋಡ್ರಿ ಅದು, ನೋಡಿದ್ರೆ ಅಷ್ಟು ಮಸ್ತ್ ಕಾಣಕತ್ತೈತ್ರಿ ಅದು. ಲೈಟ್ಸ್ ಎಲ್ಲ ಹಾಕಿದ್ರಿ. ಸೊ ಅದ್ರ ಸಂಬಂಧ ಒಂದು ಸ್ವಲ್ಪ ನಾನು ಫೋಟೋ ತಗೋಬೇಕಂತ ತಕೊಂಡೆ.
ಮಲ್ಕೋತೀರ, ಈ ತರ ಇಂಜೆಕ್ಷನ್ ಕೊಡಿ ಆಪರೇಷನ್ ಮಾಡ್ಲಿಕ್ಕೆ ಚಾನ್ಸಸ್ ಇರುತ್ತೆ. ಅದಕ್ಕೆ ಕ್ಯಾಂಪಿಂಗ್ ಮಾಡಕ್ ಆಗಲ್ಲ. ಓಕೆ, ನಿಮ್ಗೆ ಒಂದ್ ಚೀಟಿ ಬರ್ಕೊಡ್ತೀವಿ, ಈ ಚೀಟಿ ತಗೊಂಡ್ ಹೋಗ್ರಿ. ಬಟ್ ಸ್ವಲ್ಪ ಇಮರ್ಜೆನ್ಸಿ ಹೋಗ್ಬೇಕು. ಬಲಗನಿಂದ ಪೂರೆ ದಪ್ಪ ಆಗಿ ಪೂರ್ತಿ ಒಳಗ್ ಬಂದಿದೆ, ಪೂರ್ತಿ ಅಲ್ಲೇ ಮುಂದೆ ಬಂದಿದೆ. ಸೊ ಬೇಗ ಬೇಗ ಆಪರೇಷನ್ ಮಾಡ್ಬೇಕು, ಇಲ್ಲಾಂದ್ರೆ ಕರಿಗುಡ್ಡಿದ್ದೇ ಡ್ಯಾಮೇಜ್ ಆಗ್ತದೆ. ಸೊ ನೀವು ಅಜ್ಜಿ ಕಾಲ್ ಮನೆಗೆ ಕಾಲ್ ಮಾಡಿ ಹೇಳ್ರಿ, ಬೇರೆ ಏನಾದ್ರು ಇದ್ರ ಜೊತೆಗೆ ಸ್ವಲ್ಪ ಲಘು ಕರ್ಕೊಂಡ್ ಬನ್ನಿ, ಅಲ್ಲಿ ತೋರ್ಸ್ರಿ.
ಇಲ್ಲಿ ತನಕ ಕರ್ಕೊಂಡು ಹೋಗ್ತೇನೇನ್ರಿ?
ಇಲ್ಲ, ಅಲ್ಲೇ ಪೇಪರ್ ಕೊಡ್ತೀವಿ ನಿಮ್ಗೆ, ಅಲ್ಲಿ ತೋರಿಸ್ಬೇಕು.
ನಾವ ಇವ್ರ ಕರ್ಕೊಂಡು ಹೋಗ್ಬೇಕನ್ರಿ?
ನಿಮ್ಗೆ ನಾಳೆ ಬೇಕಾದ್ರೆ ನಾಳೆ ತೋರಿಸ್ರಿ, ಬಟ್ ಎಲ್ಲ ಚೆಕಪ್ ಮಾಡಿ ನಿಮ್ಗೆ ಹೇಳ್ತಾರೆ ಆಪರೇಷನ್ ಸಂಬಂಧ ಎಷ್ಟು ದುಡ್ಡು ಖರ್ಚಾಗ್ತದೆ ಎಲ್ಲ ಹೇಳ್ತಾರೆ ನಿಮ್ಗೆ.
ಈಗ ನಾಳೆ ವಿಚಾರ ಮಾಡಕತ್ತೈತಿ.
ಬಟ್ ಕ್ಯಾಂಪಿಂಗ್ ಆಪರೇಷನ್ ಮಾಡಕ್ ಆಗಲ್ಲ.
ಮಾಡೋಲ್ಲ.
ಯಾರಿಗೆ ಬಂದು ಹೋಗ್ತೇವೆ ಈ ಬಸ್ ಏನೋ ಹುಬ್ಬಳ್ಳಿ ಹೋಗ್ಬಿಟ್ಟೆ.
ಚನ್ನಬಸಪ್ಪ.
ಓರೆ.
ಈ ಚೀಟಿ ತಗೋರಿ. ಸರ್ ತೋರ್ಸ್ಲಿಕ್ಕೆ ಹೇಳಿದ್ರು. ಈ ರಿಪೋರ್ಟ್ ನಮ್ಮ ಕಡೆ. ಚನ್ನಬಸಪ್ಪ, ಈ ಚೀಟಿ ಇದೆ, ಚೀಟಿ ತಗೊಂಡು ಹೋಗ್ಬೇಕು. ಹಾ? ಆಯ್ತು. ಎಲ್ಲಪ್ಪ, ಕುತ್ಕೊಳ್ಳಿ. ಫಾರ್ಮ್ ನಮ್ಮ ಕಡೆ ಇರುತ್ತೆ. ಅಲ್ಲಲ್ಲ, ನೀವು ಆಮೇಲೆ ನಾಳೆ ಬ್ರದರ್ಗೆ ಹೇಳಿ ಎಲ್ಲ ಮಾಡ್ತೀವಿ. ಎಲ್ಲಪ್ಪ, ಕುತ್ಕೊಳ್ಳಿ ಇಲ್ಲಿ. ನಿಮ್ದೇನಿದೆ? ಯಾರು ಹೇಳಿದ್ರು? ಸುಮ್ ಸುಮ್ನೆ ಕಳಿಸ್ಬೇಡ್ರಿ.
ಲಾಸ್ಟ್ ಕೈ ಉನ್ಕಿ ಥೈಲಿ.
ಹಾಂ, ಓಕೆ. ಇಷ್ಟು ಬೆಡ್ ಅದಾವ್ರಿ. ಅದ್ರಾಗ ನಮ್ಮಪ್ಪ ಹೋಗಿ ಲಾಸ್ಟ್ ಕುಂತಿದ್ರಿ. ಮತ್ತು ಈ ಕಡೆ ಸೆಂಟ್ರ್ನಾಗ ಒಂದು ಎರಡು ಬೆಡ್ ಇದ್ವು ರೀ. ಮತ್ತು ಅಮ್ಮ ಇರೋ ಸಂಬಂಧ ಮತ್ತು ಇಬ್ರಿಗೂ ನಿಮ್ಗೆ ಆಕ್ಕೇತೆ ಅಂತಂದು ಒಂದು ಕಡೆ ಚೀಲ ಇಡ್ಸಕ್ಕೆ ಹಚ್ಚಿದ್ದಾರೆ. ಒಂದು ಎರಡು ಬೆಡ್ ಸಿಕ್ಕಿದ್ವು. ಸೊ ಹುಡುಕಿ ನಾನು ಕೊಟ್ಟು ಈಗ ಮನೆಗೆ ಹೋಗ್ಬೇಕ್ರಿ. ಸೊ ನಮ್ಮ ಮನೆಯವ್ರಂತೂ ಬಂದು ನಿಂತಿದ್ದಾರೆ. ಸೊ ನೋಡಿರಿ, ಫೈನಲ್ ಆಗಿ ನಾನಂತೂ ಮನೆಗೆ ಹೊಂಟಿದ್ದೀನಿ. ಯಾಕಂದ್ರೆ ಟೈಮ್ನು ಭಾಳ ಆಗೈತ್ರಿ. ಮನ್ಯಾಗಿಂದು ಹಂಗೆ ಕೆಲಸ ಬಿಟ್ಕೊಟ್ಟು ಬಂದ್ಬಿಟ್ಟಿದ್ದೆ ರೀ ನಾನು. ಈ ಕಡೆ ಅಕ್ಷಯ ಪಾರ್ಕ್ ಒಳಗಡೆ ಐತಲ್ರಿ ಇದು. ಸೊ ಫೈನಲ್ ಆಗಿ ನಾವು ಅಕ್ಷಯ ಪಾರ್ಕ್ಗೆ ಬಂದಿದ್ದೀವಿ ರೀ. ಈಗ ಇಲ್ಲಿಂದ ಹೋಗ್ಬೇಕಂದ್ರೆ ಮತ್ತೆ ಒಂದು 5 ನಿಮಿಷ ಹಂಗೆ ಆಗ್ಬೋದು ರೀ. ಸೊ ಮತ್ತೆ ಹೋಗಿ ಮನ್ಯಾಗಿಂದ ಎಲ್ಲ ಕೆಲಸ ಮಾಡ್ಬೇಕು. ನಾನು ಬಾಂಡೆ ಎಲ್ಲ ಹಂಗೆ ಬಿಟ್ಕೊಟ್ಟು ಬಂದಿದ್ದೆ, ಅದನ್ನೆಲ್ಲ ಮಾಡಬೇಕು. ಆಮೇಲೆ ಅಡ್ಗೆ ಮಾಡಿದ್ದು ಎಲ್ಲ ಹಂಗೆ ಬಿಟ್ಕೊಟ್ಟು ಬಂದ್ಬಿಟ್ಟಿದ್ದೆ ನಾನು, ಕಸಾನು ಹೌದು.
वो दुकान क्या बड़ा ले दी कपूर।
ಸೊ ಇದು ದವಾಖಾನೆ ಮಕ್ಳೇ ಫೋನ್ ಮಾಡಿದ್ರು, ಬರ್ರಿ ಬರ್ರಿ ಅನ್ನಪ್ಲೆ ನಾವು ಸುಮ್ಮನೆ ಬಿಟ್ಕೊಟ್ಟು ಹೋಗ್ಬಿಟ್ವಿ ರೀ.
टमाटे है।
ಸೊ ನೋಡಿರಿ ಫ್ರೆಂಡ್ಸ, ಇವತ್ತಿಂದ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ಳಾಕತ್ತೀನಿ.
ಲಿಂಗೆ.
ಇಷ್ಟ ಆಗಿದ್ರೆ please like and share, comment ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಡಿ ಫ್ರೆಂಡ್ಸ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.